ಹಲೋ ಸ್ನೇಹಿತರೆ, welcome back to Deepika K Gowda YouTube channel. ನಾನು ನಿಮ್ಮ ದೀಪಿಕಾ ಭದ್ರಾವತಿಯಿಂದ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಹಾಗೆ ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಈಗ ಟೈಮು ನೀವೇ ನೋಡಿರ್ಬೋದು ಅಂದ್ಕೊತೀನಿ, ಆಗಲೇ ಫೈವ್ ಟ್ವೆಂಟಿ ಫೈವ್ ಆಗಿದೆ. ಸೊ ಬೆಳಗ್ಗೆ ಎದ್ದು ನಾರ್ಮಲಿ ಮಾಮೂಲಿ ನಾನು ಬೆಳಗ್ಗೆ ಎದ್ದು ಫೇಸೆಲ್ಲ ವಾಶ್ ಮಾಡ್ಕೊಂಡ ನಂತರ ಮೊದಲು ಗ್ಯಾಸೆಲ್ಲ ಆಮೇಲೆ ಒರೆಸ್ಕೊಂಡು ನೆಕ್ಸ್ಟು ಮೊದಲು ಬಿಸಿನೀರು ಕುಡಿಯೋದು, ಅದೊಂದು ಅಭ್ಯಾಸ ಮಾಡ್ಕೊಂಡಿದ್ದೀನಿ. ಸೊ ಬಿಸಿನೀರು ಕುಡ್ಕೊಂಡು ಮೆಂತ್ಯ ನುಂಗಿ ಆಮೇಲೆ ನಾನು ಉಳ್ದಿದ್ದ ಕೆಲಸ ಇದೆಯಾ ಇನ್ನೇನಿದೆಯೋ ಅಂದರೆ ಬಾಗಿಲು ಕಸ ಹೊಡೆಯೋದು, ಬಾಗಿಲು ನೀರು ಹಾಕೋದು, ಅದನ್ನೆಲ್ಲನೂ ಕೂಡ ಕಂಟಿನ್ಯೂ ಮಾಡ್ತೀನಿ. ಮೊದಲಿಗೆ ಅಡುಗೆ ಮನೆಯಲ್ಲಿ ಗ್ಯಾಸೆಲ್ಲ ನೀಟಾಗಿ ಒರೆಸ್ಕೊಳ್ಳೋದು, ಆಮೇಲೆ ಬಿಸಿನೀರು ಕಾಯಿಸ್ಕೊಂಡು ಕುಡಿಯೋದು, ಇದು ಫಸ್ಟ್ ಕೆಲಸ. ಸೊ ಇವತ್ತು ಬೆಳಗ್ಗೆಯಿಂದನೇ ನನ್ನ ಕೆಲಸಗಳು ಸ್ಟಾರ್ಟ್ ಆಗಿದೆ. ಹಾಗೆ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮತ್ತಿನ್ನೇನಪ್ಪ ಅಂದರೆ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿ ಕಾಣೋ ಬೆಲ್ ಬಟನ್ ಕ್ಲಿಕ್ ಮಾಡೋದ್ರಿಂದ ನಾನು ನೆಕ್ಸ್ಟ್ ಅಪ್ಲೋಡ್ ಮಾಡೋ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ನನ್ನ ವೀಡಿಯೋಸ್ ಬರ್ತಿದ್ದಂಗೆ ವೀಡಿಯೋಸ್ನ ನೀವು ನೋಡ್ಬೋದು, ಹಂಗಾಗಿ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ನಿಮಗೆ ಟೈಮ್ ಇತ್ತು ಅಂದರೆ ವೀಡಿಯೋನ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ಹಾಗೆಯೇ ನನ್ನ ವೀಡಿಯೋಸ್ ಏನಾದ್ರು ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಎಲ್ಲ ಶೇರ್ ಮಾಡಿ. ಇನ್ನು ನನ್ನ ಬಿಸಿನೀರೆಲ್ಲ ಕುಡ್ದಿದ್ದ ನಂತರ ನನ್ನ ಕೆಲಸಗಳು ಶುರು ಆಗುತ್ತೆ. ನನ್ನ ಹಸ್ಬೆಂಡ್ ಕೂಡ ಬಂದು ನೋಡ್ತಾಯಿದ್ರು. ಸೊ ಆಗಿನ್ನೂ ಅವರು ಕೂಡ ಎದ್ದಿದ್ದರು. ಎದ್ದು ಬಿಸಿನೀರು ಕ ನನಗೂ ಬಿಸಿನೀರು ಬೇಕಂತ ಅಂದರು. ಸೊ ಹಂಗಾಗಿ ಬೇಕಂತ ಅಂದರು. ಸೊ ಹಂಗಾಗಿ ಅವ್ರಿಗೂ ಕಾಯ್ಲಿಕ್ಕೆ ಇಟ್ಟಿದ್ದೆ ನಾನು, ಕೋ ನನಗೆ ಕಾಯ್ಸೋಕೆ ಇಟ್ಟಾಗಲೇ ಅವ್ರಿಗೂ ಕೂಡ ಅವ್ರಿಗೂ ಕೂಡ ಕಾಯಿಸ್ಲಿಕ್ಕೆ ಇಟ್ಟಿದ್ದೆ. ಇನ್ನು ನನ್ನ ಮಗನೂ ಕೂಡ ಒಂದು ಗ್ಲಾಸ್ ಕುಡಿದ್ಬಿಟ್ಟು ಹೋಗ್ತಾನೆ. ಸೊ ಹಂಗಾಗಿ ನಮ್ಮ ಮೂರು ಜನಕ್ಕೂ ಸೇರಿಸಿ ನೀರು ಕಾಯಿಸಿಟ್ಟಿದ್ದೆ. ಸೊ ಅದಷ್ಟ ಮುಗಿದ್ಮೇಲೆ ಇನ್ನು ನನ್ನ ಮುಂದಿನ ಕೆಲಸಗಳು ಬಾಗಿಲು ಕಸ ಎಲ್ಲ ಗುಡಿಸೋದು, ಬಾಗಿಲು ಕಸ ಗುಡಿಸು, ಬಾಗಿಲು ತೊಳೆದು, ಬಾಗಿಲು ಸಾರಿ ಸ ರಂಗೋಲಿ ಎಲ್ಲ ಬಿಡಿಸೋದು, ಇದು ನಾರ್ಮಲಿ ಡೇಗಳೆಲ್ಲ ಇರುತ್ತೆ. ಬಟ್ ಕೆಲವೊಂದು ಟೈಮಲ್ಲಿ ನಾನು ಲೇಟಾಗಿ ಮಾಡ್ತಾಯಿರ್ತೀನಿ. ಏನಕ್ಕಪ್ಪ ಅಂದರೆ ನಾನು ಇನ್ನೇನು ಸಂಜೆವರೆಗೂ ಇರ್ತೀನಲ್ಲ ಅಂತೇಳಿ ಸ್ವಲ್ಪ ಒಂದು ಆರೂವರೆ ಏಳು ಗಂಟೆಗೆ ಎದ್ದು ನನ್ನ ಕೆಲಸಗಳು ಮಾಡ್ಕೊತೀನಿ. ಬಟ್ ಇವತ್ತು ಸ್ವಲ್ಪ ಬೇಗ ಆಗಲಿ ಕೆಲಸ ಅನ್ನೋ ಕಾರಣಕ್ಕೆ ಒಂದೊಂದು ಟೈಮು ಎಚ್ಚರ ಆಗ್ತಿದ್ದಂಗೆ ಬೆ ಎದ್ಬಿಡ್ತೀನಿ ಐದು ಗಂಟೆ ಐದೂವರೆಗೆ.
ಇನ್ನು ಎಚ್ಚರ ಆಗಲಿಲ್ಲ ಅಂತಂದರೆ ಆರೂವರೆ ಏಳು ಗಂಟೆಗೆ ಎದ್ದೇಳ್ತೀನಿ. ಅಂದರೆ ಎಚ್ಚರ ಆಗುತ್ತೆ, ಬಟ್ ಏನು ಮಾಡ ಏನಂದರೆ ನನ್ನ ಕೆಲಸಗಳೇನು ಅಷ್ಟೊಂದು ಇರಲ್ಲ, ಕಡಿಮೆ ಇರುತ್ತೆ. ಸೊ ಹಂಗಾಗಿ ಇನ್ನು ಬೆಳಗ್ಗೆಯಿಂದ ಸಂಜೆವರೆಗೂ ನಾನು ಒಬ್ಬಳೇ ಮಾಡ್ಕೊಳ್ಳೋದಲ್ಲ, ನಾನು ಒಬ್ಬಳೇ ಇರ್ತೀನಲ್ವ, ಸೊ ನನಗೂ ಬೋರ್ ಆಗಲ್ಲ, ಇರೋ ಕೆಲಸಗಳನ್ನ ನಿಧಾನವಾಗಿ ಮಾಡ್ಕೊಳ್ಳೋಣ ಅಂತೇಳಿ ನಾನು ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ ಅಷ್ಟೇ. ನನ್ನ ಟೈಮಿಂಗ್ಸ್ ಹಂಗೇ, ಕೆಲವೊಂದು ಟೈಮು ಐದು ಐದುವರೆಗೆ ಎದ್ದೇಳ್ತೀನಿ, ಇನ್ನು ಮಿಕ್ಕಿದ ಟೈಮ್ಗಳಲ್ಲಿ ಆರು ಗಂಟೆ, ಆರೂವರೆ, ಏಳು ಗಂಟೆ ಹಿಂಗೆ ಈ ಟೈಮ್ಗಳಲ್ಲಿ ಎದ್ದೇಳ್ತೀನಿ. ಸೊ ಇವತ್ತಿನ ರಂಗೋಲಿ ನೋಡ್ಕೊಂಬಂದ್ಬಿಡಿ.
ಕ್ಯಾಮ್ರಾಮ್ಯಾನ್.
Cameraman Deepika K Gowda.
ಇನ್ನು ನನ್ನ ಮಗ ಕೂಡ ಟ್ಯೂಷನಿಗೆ ಹೊರಟ. ಇನ್ನು ನನ್ನ ಹಸ್ಬೆಂಡ್ ಇದ್ದರೆ ಪಾಪ ಅವರೇ ಕರ್ಕೊಂಡೋಗ್ತಾರೆ, ನಾನೇನು ಕರ್ಕೊಂಡೋಗಲ್ಲ, ಕರ್ಕೊಂಡೋಗಿ ಬಿಟ್ಟು ಬರ್ತಾರೆ. ಅವನಿಗೆ ಬೆಳಗ್ಗೆ ಅಷ್ಟೊತ್ತಿಗೆ ಎದ್ದೇಳೋದು ಅಂದರೆ ಆಗಲ್ಲ ಫ್ರೆಂಡ್ಸ್. ಬಟ್ ಏನು ಮಾಡೋದು, ಎಕ್ಸಾಮ್ ಟೈಮ್ ಇರೋದ್ರಿಂದ ನಮಗೂ ಹೊಟ್ಟೆ ಉರಿಯುತ್ತೆ. ಬಟ್ ವಿಧಿ ಇಲ್ಲ, ಈಗ ಓದಲೇಬೇಕಲ್ಲ ಮಕ್ಳುಗಳು. ಸೊ ಹಂಗಾಗಿ ಅವನಿಗೆ ಬೆಳಗ್ಗೆ ಆರು ಗಂಟೆಗೆ ಇರುತ್ತೆ ಟ್ಯೂಷನ್ನು. ಎಕ್ಸಾಮ್ ಬರೋ ಮುಂಚೆ ಆರೂವರೆಗೆ ಹೋಗ್ತಿದ್ದ. ಎಕ್ಸಾಮು ಶುರು ಆದಮೇಲೆ ಈಗ ಆರು ಗಂಟೆಗೆ ಹೋಗ್ತಾನೆ. ಸೊ ಒಂದು ವಾರನಾದರೂ ಹೆಂಗಾದರೂ ಮಾಡಿ ಕಷ್ಟಪಡು ಮಗ, ಆಮೇಲೆ ಬೇಕಾದರೆ ಒಂದು ಒಂದು ಟೂ ಡೇಸು ಟ್ಯೂಷನ್ ರಜಾ ಮಾಡುವಂತೆ ಅಂತ ಅಂತ ಹೇಳಿ ಸಮಾಧಾನ ಮಾಡಿಸಿ ಕಳಿಸಿದ್ದೀವಿ. ಪಪ್ಪ ಇವತ್ತು ಹೋಗಲ್ಲ ನಾಳೆ ಹೋಗ್ತೀನಿ ಅಂದರು ಎಬ್ಬರಿಸ್ತಿದ್ದಾರೆ ಅಮ್ಮ ಅಂತ ನನಗೆ ಹೇಳ್ತಿದ್ದ. ನನಗೆ ನಗು ಬಂದ್ಬಿಡ್ತು. ಈಗ ಎಕ್ಸಾಮ್ ಇದ್ದಿದ್ದಾಗ ಹೋಗೋದು ಬಿಟ್ಟು ಈಗ ಹೋಗ್ತೀನಿ, ಇವತ್ತು ರಜಾ ಮಾಡ್ತೀನಿ ಅಂತೀಯಲ್ಲ ಮಗ, ಇವತ್ತಿಂದನೇ ಎಕ್ಸಾಮ್ ಕಣೋ ಅಂತೇಳಿ ಏನೋ ಸಮಾಧಾನ ಮಾಡಿ ಕಳಿಸ್ದೆ. ಇನ್ನು ನನ್ನ ಹಸ್ಬೆಂಡ್ ಕೂಡ ಅವನನ್ನು ಬಿಟ್ಟು ಬಂದು ಇನ್ನೂ ಟೈಮ್ ಇತ್ತು. ಸೊ ನನ್ನ ಬಾಗಿಲು ನೀರೆಲ್ಲ ಹಾಕಿ ಬರೋ ಅಷ್ಟರಲ್ಲಿ ಇನ್ನೂ ಆಗಲೇ ಆರು ಐದೇನೋ ಆಗಿತ್ತು, ಆರು ಐದು ಆರು ಹತ್ತು ಆಗಿತ್ತು. ಸೊ ಅವರು ಇನ್ನೂ ಟೈಮ್ ಇರುತ್ತೆ, ಆರು ಮುಕ್ಕಾಲಿಗೆ ತೆಗಿತಾರೆ ಸೊ ಅಂಗಡಿನ. ಹಂಗಾಗಿ ಇನ್ನೊಂದು ಹಾಫ್ ಆ್ಯನ್ ಅವರ್ ಮಲ್ಕೋಬೋದು ಅಂತೇಳಿ ತಿರ್ಗಾ ಬಂದು ಅವರು ಮಲ್ಕೊಂಡ್ರು. ಇನ್ನು ನನ್ನ ಮಗ ಕೆಳಗಡೆ ಮಲ್ಕೊತಾನೆ. ಸೊ ಹಂಗಾಗಿ ಅವನ ಹಾಸಿಗೆಯಲ್ಲೇ ಇದ್ದು ಇನ್ನು ಒಳಗಡೆ ಹೊರ್ಗಡೆ ಕೆಲಸ ಎಲ್ಲ ಮುಗಿಸ್ಬಿಟ್ಟು ಬಂದು ಇನ್ನು ಅವನ ಹಾಸಿಗೆಯಲ್ಲೇ ಎತ್ತಾಕಿ ಅಡುಗೆ ಮನೆ ಕೆಲಸಗಳು ಮಾಡ್ಕೋಬೇಕಿತ್ತು. ಸೊ ಅಡುಗೆ ಇನ್ನು ಅಡುಗೆ ತಿಂಡಿಗೆ ಇವತ್ತು ಗೋಧಿ ದೋಸೆ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಹಂಗಾಗಿ ಗೋಧಿ ದೋಸೆ ಮಾಡಿದ್ರಾಯ್ತು ಅಂದ್ಬಿಟ್ಟು ಇನ್ನು ನನ್ನ ಫಿಶ್ಶು ಮತ್ಸ್ಯಕನ್ಯೆಯರು ಇದ್ದಾರಲ್ಲ, ಸೊ ಅವ್ರುಗಳಿಗೆ ಫುಡ್ ಹಾಕಬೇಕಾಗಿತ್ತು. ನೆನಪಾದಾಗ ಫುಡ್ ಹಾಕ್ಬಿಡ್ಬೇಕು, ಇಲ್ಲಾಂದರೆ ಮರ್ತ್ಬಿಡ್ತೀನಿ. ಹಂಗಾಗಿ ಮರ್ತ್ಬಿಟ್ಟು ಅಂದರೆ ಮರಿತೀನಿ ಅಂದರೆ ಅವತ್ತಿನ ದಿನ ಹಾಕೋದೇ ಇಲ್ಲ ಅಂತಲ್ಲ, ಬೆಳಿಗ್ಗೆ ಹೊತ್ತು ಹಾಕೋದು ಮಧ್ಯಾಹ್ನ ಹಾಕ್ಬಿಡ್ತೀನಿ. ನಾನು ಹೆಂಗೆ ಬೆಳಗ್ಗೆ ತಿಂಡಿ ಮಧ್ಯಾಹ್ನದ ಹೊತ್ತು ತಿನ್ಕೊತೀನೋ ಒಂದೊಂದು ಟೈಮ್ ಹಂಗೆ ಅವಕ್ಕೂ ಹಂಗೆ ಮಾಡ್ತೀನಿ. ಸೊ ಹಂಗಾಗಿ ಇದ್ದಾಗ ಏನು ಮಾಡ್ಬಿಡ್ತೀನಿ, ಬೆಳಗ್ಗೆ ಎದ್ದ ತಕ್ಷಣವೇ ಫೇಸ್ ವಾಶ್ ಎಲ್ಲ ಮಾಡ್ಕೊಂಡು ಬರ್ತಿದ್ದಂಗೆ ಫಿಶ್ಶಿಗೆ ಫುಡ್ ಹಾಕ್ಬಿಡ್ತೀನಿ. ಇವತ್ತು ಸ್ವಲ್ಪ ಲೇಟ್ ಆಯಿತು. ಸೊ ಹಂಗಾಗಿ ಎಲ್ಲಿ ನಿಧಾನವಾಗಿ ಹಾಕ್ದೆ, ಆಟ ಆಡ್ತಿದ್ರು ಅವರು. ಸೊ ಮೋಟ್ರು ಆನಲ್ಲಿ ಕೂಡ ಇತ್ತು, ಅದನ್ನು ಆಫ್ ಮಾಡಿ ಅವ್ರಿಗೆ ಫುಡ್ಡು ತಿನ್ನೋಕೆ ಬಿಟ್ಬಿಟ್ಟು ಇನ್ನು ನಾನು ಅಡುಗೆ ಮನೆ ಕೆಲ್ಸಕ್ಕೆ ಹೋದೆ ನಾನು. ಸೊ ಸಿಂಪಲ್ ಗೋಧಿ ದೋಸೆ ಮಾಡೋದು ನಾನು ಮೆಜರ್ಮೆಂಟಲ್ಲಿ ತೋರಿಸ್ತಿದ್ದೀನಿ ನೋಡಿ, ಇಷ್ಟೇ. ಅದು ಚೆನ್ನಾಗಿ ಬರುತ್ತೆ, ಒಂದು ಚೂರು ಕೀಳಲ್ಲ, ನೀಟಾಗಿ ಬರುತ್ತೆ. ಬಟ್ ನಾನು ಗೋಧಿ ದೋಸೆ ಬರೀ ಗೋಧಿ ದೋಸೆನೇ ಹಾಕಿದರೆ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಸಾಫ್ಟ್ ಅಂತ ಅನಿಸುತ್ತೆ. ಸೊ ಹಂಗಾಗಿ ನಾನು ಒಂದು ಕಪ್ಪಷ್ಟು ಅಕ್ಕಿ ಹಿಟ್ಟು ಸೇರಿಸ್ಕೊತೀನಿ. ಒಂದು ಕಪ್ಪಟ ಕಪ್ಪಷ್ಟು ಅಕ್ಕಿ ಹಿಟ್ಟು ಸೇರಿಸ್ಕೊಂಡು ಅದಕ್ಕೆ ಇನ್ನು ಎರಡು ಕಪ್ಪಷ್ಟು ಗೋಧಿ ಹಿಟ್ಟು ಮಿಕ್ಸ್ ಮಾಡ್ಕೊತೀನಿ.
ಎರಡು ಕಪ್ಪಷ್ಟು ಗೋಧಿ ಹಿಟ್ಟು ಮಿಕ್ಸ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಬೇಕು. ಉಪ್ಪು ಹಾಕೊಂಡು ಚೆನ್ನಾಗಿ ಬೀಟ್ ಮಾಡ್ಕೊಬೇಕು, ಒಂಚೂರು ಗಂಟಿಲ್ದಂಗೆ ನೀಟಾಗಿ ಬೀಟ್ ಮಾಡಿಕೊಂಡ್ರೆ ಸೂಪರ್ಬಾಗುತ್ತೆ ಗೋಧಿ ದೋಸೆ ಮಾತ್ರ. ಇನ್ನು ಅದಕ್ಕೆ ಸೈಡ್ ಡಿಶ್ ಆಗಿ ತರಕಾರಿ ಸಾಂಬಾರಿತ್ತು, ತುಂಬ ಗಟ್ಟಿಯಾಗಿತ್ತು ಸಾಂಬಾರು, ಬೇಳೆ ಎಲ್ಲ ಹಾಕಿ ಮಾಡಿದ್ನಲ್ಲ. ಸೊ ಹಂಗಾಗಿ ಅದನ್ನೇ ಸೈಡ್ ಡಿಶಿಗೆ ಹಾಕಿದ್ರಾಯ್ತು ಅಂತೇಳಿ ಸೊ ಅದು ಸಾಂಬಾರಿಗೇ ಈ ರೊಟ್ಟಿ ಮಾಡಿಕೊಂಡೆ. ಇನ್ನು ನೀರನ್ನ ಹದ ನೋಡ್ಕೊಂಡು ಹದ ನೋಡಿಕೊಂಡ್ರೆ ಹಾಕೊಂಡ್ರೆ ಆಯಿತು. ತುಂಬ ಫಸ್ಟೇ ಜಾಸ್ತಿ ಹಾಕೊಂಬಿಟ್ರೆ ತುಂಬ ತೆಳು ಅನಿಸುತ್ತೆ. ಸೊ ಹಂಗಾಗಿ ಹದ ನೋಡಿಕೊಂಡು ದೋಸೆ ಬ್ಯಾಟ್ರಿಗಿಂತ ಸ್ವಲ್ಪ ತೆಳುವಾಗೇ ಬರಬೇಕು. ಸ್ವಲ್ಪ ತೆಳು ಬಂದರೆ ಚೆನ್ನಾಗಿರುತ್ತೆ, ಹಾಕೋಕ್ಕೂ ಚೆನ್ನಾಗಿರುತ್ತೆ, ತುಂಬ ಸಾಫ್ಟಾಗಿ ಕೂಡ, ಅಂದರೆ ತುಂಬ ತೆಳುವಾಗಿ ಕೂಡ ಬರುತ್ತೆ ಗೋಧಿ ದೋಸೆ. ಸೊ ಹಂಗಾಗಿ ನಾನು ರೆಡಿ ಮಾಡಿ ಇಟ್ಕೊಂಡೆ. ನೋಡಿ, ಈ ಹದದಲ್ಲಿ ಬರಬೇಕು. ಈ ಹದದಲ್ಲಿ ಬಂದು ಇನ್ನೂ ಸ್ವಲ್ಪ ತೆಳು ಆಗಬೇಕು ಅಂದ್ಕೊತೀನಿ. ಇದು ಗಟ್ಟಿನೇ ಆಯಿತು. ಹಂಗಾಗಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಳ್ಳೋಣ ಅಂತೇಳಿ ಇನ್ನೊಂದು ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಎತ್ತಿಟ್ಕೊತಾ ಇದ್ದೀನಿ. ಯಾಕಂದರೆ ಇನ್ನೂ ಸಾಕಷ್ಟು ಟೈಮ್ ಇತ್ತು. ಈಗಲೇ ದೋಸೆ ಹಾಕಿಟ್ಬಿಟ್ರೆ ನನ್ನ ಮಗನಿಗೆ ಸ್ಕೂಲಿಗೆ ತೊಗೊಂಡೋಗೋ ಅಷ್ಟೊತ್ತಿಗೆ ತಣ್ಣಗಾಗ್ಬಿಡುತ್ತೆ. ಇನ್ನು ನನ್ನ ಹಸ್ಬೆಂಡ್ ಕೂಡ ಹೋಗೋದು ಎಂಟು ಗಂಟೆಗೆ, ಇನ್ನು ಟೈಮ್ ಆರೂವರೆ ಆಗಿತ್ತು ಅಷ್ಟೇ. ಹಂಗಾಗಿ ಎಲ್ಲ ಮಿಕ್ಸ್ ಮಾಡಿ ಇನ್ನು ಎತ್ತಿಟ್ಕೊಂಡೆ. ಇನ್ನು ನನ್ನ ಹಸ್ಬೆಂಡ್ ಕೂಡ ಎದ್ದರು, ಎದ್ದು ಫೋಟೋಗೆಲ್ಲ ಹೂ ಮುಡ್ಸಿದ್ದು, ಹೂ ಮುಡ್ಸಿದ್ದಾರೆ. ಇನ್ನು ಡೋರ್ ಓಪನ್ ಮಾಡ್ತಿದ್ದಾರೆ ನೋಡಿ, ಅವರು ಅಂಗಡಿ ಓಪನ್ ಮಾಡಿದ್ರು. ಇನ್ನು ಸ್ವಲ್ಪ ಹಾಗೆ ಇಬ್ನಿ ಎಲ್ಲ ಬೀಳ್ತಾ ಇದೆ. ಇನ್ನಿದು ಮಂಗಳವಾರದ ವಿಡಿಯೋ ಆಗಿರುತ್ತೆ. ಬುಧವಾರ ನಮ್ಮ ಹ್ಞೂ ಹದಿನೈದಕ್ಕೆ ಊರ ಆಪೋಸಿಟಲ್ಲಿ ಇನ್ನೊಂದು ಏರಿಯಾ ಇದೆ, ಸಾರಿ ನಮ್ಮ ಏರಿಯಾ ಆಪೋಸಿಟಲ್ಲಿ ಬಸಾಪುರ ಅಂತೇಳಿ.
ಹ್ಞೂ ಹದಿನೈದಕ್ಕೆ.
ಆ ಬಸಾಪುರದಲ್ಲಿ, ನವಲೆ ಬಸಾಪುರದಲ್ಲಿ ಬಸವೇಶ್ವರಂದು ರಥೋತ್ಸವ ಜಾತ್ರೆ ಇದೆ.
ಹದಿನೈದು ಅಂತ ಹಾಕಿದ್ದಂಗಿತ್ತಲ್ಲ.
ಸೊ ಹಂಗಾಗಿ ಅದ್ರ ಬಗ್ಗೆ ಹೇಳ್ತಾ ಇದ್ರು. ಅಲ್ಲಿ ಪ ಇದು ಹಾಕಿದ್ರು ಬ್ಯಾನರು ಹನ್ನೊಂದರಿಂದ ಹದಿನೈದನೇ ತಾರೀಕುವರೆಗೂ ಅಂತ. ಸೊ ಅದನ್ನೇ ಮಾತಾಡ್ತಿದ್ವಿ.
ಇಲ್ಲ, ಇವತ್ತು ಇವತ್ತೇ ಹಾಂ ಬಂದಿರಬೇಕು.
ಹನ್ನೊಂದು. ಇನ್ನು ನಾಳೆ ಕೊಡಲ್ಲ.
ನಾಳೆ ಎರಡು ದಿವಸ ಲೇಟು ಅಂದ್ರಂತೆ. ಅಲ್ಲಿಗೆ ಶುಕ್ರವಾರ ಶನಿವಾರ ಕೊಡ್ತಾರೆ. ಯಾವಮ್ಮಂಗೆ ಯಾರು ಹೇಳಿದ್ರು ಏನೋ.
ಇನ್ನೂ ಇವತ್ತು ಮಂಗಳವಾರ ಕೊಡಲ್ಲ.
ಹ್ಞೂ, ಇನ್ನಿವತ್ತು ಮಂಗಳವಾರ. ಬೆಣ್ಣೆ ಕೇಳ್ಕೊಂಬಂದವ್ರೆ, ಬೆಣ್ಣೆ ಇಲ್ಲ ಅಂತ.
ನಾಳೆ ನಾವು ಕೊಡೋದು.
ಹ್ಞೂ, ಈ ತಿಂಗಳೇ ಕೊಡ್ತಾನೆ ಹದಿನೈದು ಕೆ ಜಿ.
ಹ್ಞೂ, ಹತ್ತು ಕೆ ಜಿ.
ಹಾಂ, ಐದು ಕೆ ಜಿ ದುಡ್ಡು ಹಾಕ್ತಾರೆ.
ಐದು ಐದು ಕೆ ಜಿ ದುಡ್ಡು ಇಲ್ಲ.
ಹಾಂ, ಇನ್ನೇನು ಬರಲ್ಲ, ದುಡ್ಡು ಗಿಡ್ಡೇನು
ಇನ್ನೇನು ದುಡ್ಡು
ಇನ್ನು ದುಡ್ಡೇನು ಹಾಕಲ್ಲ ಅಂತ, ಅಕ್ಕಿನೇ ಕೊಟ್ಬಿಡ್ತಾರಂತೆ.
ಬರಲ್ಲ. ಹಾಂ, ಅಲ್ಲಿಗೆ ಒಬ್ಬೊಬ್ರಿಗೆ ಹತ್ತತ್ತು ಕೆ ಜಿ.
ಹಾಂ,
ನಮ್ದು ಇಬ್ಬರದು.
ಇಪ್ಪತ್ತು ಕೆ ಜಿ ಕೊಡ್ತಾರೆ.
ಹೋಗಿ ಬಿಡು, ಅಕ್ಕಿನೇ ಕೊಟ್ಟರೆ ಬೆಸ್ಟ್ ಅತ್ತಾಗೆ.
ಹಾಂ, ಅತ್ಲಾಗೆ
ಅಕ್ಕಿನಾದ್ರು ಕೊಟ್ಟರೆ ದುಡ್ಡು
ಅವ್ರ ದುಡ್ಡೇನು ನ್ಯಾಯವಾಗಿ ಹಾಕಲ್ಲ, ಏನಿಲ್ಲ, ಅಕ್ಕಿನೇ ಕೊಡಲಿ ಬಿಡ್ರಿ.
ಎಲ್ಲ ಹಾಕ್ತಾರಮ್ಮ, ಅಕ್ಕಿನ ಕೊಡು.
ನಮಗೆಲ್ಲ ಆಲೇ ಒಂದು ಎರಡು ಮೂರು ತಿಂಗಳಿಂದ ಇಲ್ಲೇ ಇಲ್ಲ, ಮಿಸ್ ಆಗೈತೆ.
ಇಲ್ಲಮ್ಮ, ಈಗ ಮೊನ್ನೆ ನಿಮಗೆ ಬಂದಾಗಲೇ ಬಂದಿರೋದು ನಮಗೂ.
ಈ ಅದೊಂದು ಎಲ್ಲರಿಗೂ ಅಷ್ಟೇ, ಎಲ್ಲರಿಗೂ ಅಷ್ಟೇ.
ಎಲ್ಲರಿಗೂ ಅಷ್ಟೇ.
ಅದು ಮಧ್ಯದಲ್ಲಿ ಮಧ್ಯದಲ್ಲಿ ಸಖತ್ ನಿಲ್ಲಿಸ್ಬಿಟ್ರು.
ಎರಡು
ಕಾಂಗ್ರೆಸ್ ಮೋಸ ಮಾಡಿದ್ರು.
ಇನ್ನು ಗೃಹಲಕ್ಷ್ಮಿ ಅಂತ ಕೇಳಂಗೇ ಇಲ್ಲ.
ಕೇಳಂಗಿಲ್ಲ.
ಹ್ಞೂ.
ಈಗ ಈಗ ನಾಲ್ಕು ತಿಂಗಳು ಗೃಹಲಕ್ಷ್ಮಿ ಒಂದು ತಿಂಗಳು ಹಾಕವ್ರೆ.
ಅದೇ.
ಜನಗಳು ಈಗ ಮೋಸ ಮಾಡೋದು ಹೆಂಗೆ? ಸರಿ ಕಡೆ ಅಕ್ಕಿನ ಕೊಡಲಿ ಕೊಡುತ್ತೆ.
ಅಂದರೆ ಅವು ಅನೌನ್ಸ್ ಮಾಡಬಾರ್ದು. ಅಷ್ಟು ಮಾಡಿದ ಮೇಲೆ ಇಷ್ಟು ಜನ ಇದ್ದಾರಲ್ಲ.
ಹಾಂ, ಆಗಲ್ಲಮ್ಮ, ಅವೆಲ್ಲ ಕಷ್ಟ ಇದೆ.
ಇಲ್ಲ. ಹ್ಞೂ.
ಈಗ ನೋಡ್ರಿ, ಈ ಸತಿ ಕೊಟ್ಟಿದ್ದಾರೆ.
ಹಾಂ.
ಆ ಸಾಬರುಗಳು ಯಾಕೆ ಹಂಗೆ ಕೊಟ್ಟಾನ ಗೊತ್ತಿಲ್ಲ ಸಿದ್ದರಾಮಯ್ಯ.
ಹಾಂ.
ಇನ್ನಾಗೆ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ ಸೋಮವಾರ ಆಗಿದ್ದಿದ್ದರಿಂದ ನಾನ್ ವೆಜ್ ಏನೂ ಮಾಡಲಿಕ್ಕೆ ಆಗಿರಲಿಲ್ಲ. ಸೊ ಹಂಗಾಗಿ ಇವತ್ತೇ ಇವತ್ತು ನಾನ್ ವೆಜ್ ಮಾಡೋಣ ಅಂತೇಳಿ ಸಿಂಪಲ್ ಬಿರಿಯಾನಿ ಮಾಡ್ತಾಯಿದ್ದೀನಿ. ನಾನು ಮೊದಲಿಗೆ ಒಂದು ಮುಕ್ಕಾಲು ಗ್ಲಾಸಷ್ಟು ಅಕ್ಕಿ ತಗೊಳ್ತಾ ಇದ್ದೀನಿ. ಸೊ ಅಕ್ಕಿ ತಗೊಂಡು ಅದನ್ನು ಸ್ವಲ್ಪ ನೆನೆ ಇಡಬೇಕು. ನೆನೆ ಇಟ್ಟಷ್ಟು ತುಂಬ ಚೆನ್ನಾಗಾಗುತ್ತೆ ಬಿರಿಯಾನಿ. ನೆನೆ ಇಟ್ಟರೆ ಮೆದು ಆಗುತ್ತೆ ಅಂತ ಮಾತ್ರ ಅಂದ್ಕೊಳ್ಳೋಕ್ಕೆ ಹೋಗ್ಬಿಡಿ. ನೆನೆ ಇಟ್ಟರೆ ತುಂಬ ಚೆನ್ನಾಗಿ ಉಡುಡಿಯಾಗಿ ಬಿರಿಯಾನಿ ಬರೋದು. ಸೊ ಹಂಗಾಗಿ ನಾನು ಬಿರಿಯಾನಿ ಮಾಡೋದಕ್ಕಿಂತ ಮುಂಚೆ ಸ್ವಲ್ಪ ನೆನೆ ಹಾಕ್ಬಿಟ್ಟು ನಂತರ ಬಿರಿಯಾನಿಗೆ ಅಕ್ಕಿನ ಯೂಸ್ ಮಾಡ್ಕೊಳ್ತೀನಿ. ಸೊ ಈಗ ಇದನ್ನು ವಾಶ್ ಮಾಡಿ ಇಟ್ಕೊತೀನಿ. ಇನ್ನು ನೆಕ್ಸ್ಟು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಸ್ವಲ್ಪ ಆಯಿಲ್ ಹಾಕೋಬೇಕು. ಕು ಬಿರಿಯಾನಿ ಸ್ವಲ್ಪ ಆಯಲ್ ಜಾಸ್ತಿ ಇದ್ರೇ ಚೆನ್ನಾಗಿರುತ್ತೆ ಬಿರಿಯಾನಿ. ಸೊ ಹಂಗಾಗಿ ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿದ್ದೀನಿ ಆಯಿಲು. ಸೊ ಇದು ಆಯಿಲ್ ಹಾಕ್ಕೊತಿದ್ದಂಗೆ ನಾನು ಜ ಅತಿಯಾದ ಮಸಾಲೆ ಐಟಮ್ಸ್ಗಳನ್ನ ಯೂಸ್ ಮಾಡ್ತಾಯಿಲ್ಲ. ಯಾಕೆಂದರೆ ನನ್ನ ಹಸ್ಬೆಂಡ್ಗಾಗಲಿ ನನ್ನ ಮಗನಿಗಾಗಲಿ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಹಂಗಾಗಿ ನಾನು ಕೆಲವೊಂದು ಐಟಮ್ಸ್ನ ನಾನು ರುಬ್ಬೆ ಇಟ್ಕೊಂಡಿರ್ತೀನಿ. ಸೊ ಈಗ ಹಾಕ್ತಾ ಇರೋದು ಪಲಾವ್ ಎಲೆ, ಡ್ರೈ ಪಲಾವ್ ಎಲೆ, ಹಾಗೆ ಗ್ರೀನ್ ಪಲಾವ್ ಎಲೆ ಅಂತೇಳಿ, ಹಾಗೆ ಒಂದು ಏಲಕ್ಕಿ ಕಾಯಿ. ಇದಿಷ್ಟೂ ಕಾದಿರೋ ಎಣ್ಣೆಗೆ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಅದಕ್ಕೆ ಎರಡು ಈರುಳ್ಳಿನ ಉದ್ದುದ್ದಾಗಿ ತೆಳುವಾಗಿ ಹೆಚ್ಕೊಂಡಿದ್ದೀನಿ. ಸೊ ಹೆಚ್ಕೊಂಡು ಅದನ್ನು ಚೆನ್ನಾಗಿ ಹುರ್ಕೋಬೇಕಾಗುತ್ತೆ. ಈರುಳ್ಳಿ ಕಲರ್ ಚೇಂಜ್ ಆಗಿ ಸ್ವಲ್ಪ ಫುಲ್ಲು ಡ್ರೈ ಅದು ಆಗೋಷ್ಟು ಹುರಿಬೇಕು. ಚೆನ್ನಾಗಿ ಹುರಿದಷ್ಟು ಬಿರಿ ಬಿರಿಯಾನಿ ಟೇಸ್ಟ್ ಮಾತ್ರ ಸೂಪರ್ಬಾಗಿ ಬರುತ್ತೆ. ಸೊ ಹಂಗಾಗಿ ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಕಲರ್ ಚೇಂಜ್ ಆಗಬೇಕು, ಸ್ವಲ್ಪ ಹುರ್ಕೊಂಡ್ರೆ ತುಂಬಾ ಚೆನ್ನಾಗಾಗುತ್ತೆ. ಈರುಳ್ಳಿ ನಾವು ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ಚೆನ್ನಾಗಿರುತ್ತೆ. ಸೊ ಹಂಗಾಗಿ ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡಿ ಈಗ ಕಾಣ್ತಿರ್ಬೋದು ಅಂದ್ಕೊತೀನಿ. ಸೊ ಈ ಟೈಮಲ್ಲಿ ಈರುಳ್ಳಿ ಫ್ರೈ ಆದಮೇಲೆ ನಾನು ಒಂದು ಇಡಿಯಷ್ಟು ಕೊತ್ತಂಬರಿ, ಒಂದು ಇಡಿಯಷ್ಟು ಪುದೀನ ಸೊಪ್ಪನ್ನ ಹೆಚ್ಚಿಟ್ಕೊಂಡಿದ್ದೆ. ಸೊ ಅದನ್ನು ಆ್ಯಡ್ ಮಾಡಿಕೊಂಡು ಹಾಗೆ ಒಂದು ಟೊಮೊಟೊ ಕೂಡ ಹಾಗೆ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಇದಕ್ಕೆ ನಾರ್ಮಲಿ ಮಸಾಲೆ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ತೋರಿಸಿರೋ ಹಾಗೆಯೇ ಚಕ್ಕೆ, ಲವಂಗ, ಹಸಿಮೆಣಸು, ಹಾಗೆ ಒಂದು ಸ್ವಲ್ಪ ಕೊತ್ತಂಬರಿ, ಸ್ವಲ್ಪ ಪುದೀನ, ಶುಂಠಿ, ಬೆಳ್ಳುಳ್ಳಿ ಇದಿಷ್ಟನ್ನು ಕೂಡ ನಾನು ಫ್ರೈ ಮಾಡ್ಕೊತೀನಿ. ಸೊ ಸಾರಿ ರುಬ್ಕೊತೀನಿ. ನಾನು ಈ ಈ ಸತಿ ಫ್ರೈ ಮಾಡಿ ಇಟ್ಕೊಂಡಿರಲಿಲ್ಲ, ಸೊ ಹಂಗೆ ರುಬ್ಕೊಂಡಿದ್ದೆ. ಈಗ ಹಂಗಾಗಿ ಕುಕ್ಕರ್ನಲ್ಲೇ ನೀಟಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಇದಕ್ಕೆ ಫ್ರೈ ಮಾಡಿಕೊಂಡು ನಾನು ನಾರ್ಮಲಿ ಅಂದರೆ ಮಸಾಲೆ ಜಾಸ್ತಿ ಯೂಸ್ ಮಾಡ್ತಿಲ್ಲ, ಬಟ್ ಅಂಗಡಿ ಮಸಾಲೆ ಯೂಸ್ ಮಾಡ್ತಾಯಿದ್ದೀನಿ. ಬಿರಿಯಾನಿ ಪೌಡ್ರು ಸಿಗುತ್ತಲ್ಲ, ಸೊ ತೇಜು ಬಿರಿಯಾನಿ ಪೌಡ್ರು ಯೂಸ್ ಮಾಡ್ತಾಯಿದ್ದೀನಿ ನಾನು. ಸೊ ಸೊ ಇದಿನ್ನು ಮಸಾಲೆ ಎಲ್ಲ ಹುರ್ಕೊಂಡಿದ್ದಾಗಿದೆ. ಇದಕ್ಕೆ ಚಿಕನ್ ಹಾಕ್ಕೊಬೇಕು. ನಾನು ಕಡಿಮೆ ಪ್ರಮಾಣದಲ್ಲೇ ಚಿಕನ್ ಯೂಸ್ ಮಾಡ್ಕೊತಾ ಇದ್ದೀನಿ.
ನಮಗೆ ಬಿರಿಯಾನಿಲಿ ಅಷ್ಟೊಂದು ಇಷ್ಟ ಆಗಲ್ಲ ಚಿಕನ್ನು. ಸೊ ಹಂಗಾಗಿ ನಾನು ಸ್ವಲ್ಪ ಕಬಾಬಿಗೂ ಕೂಡ ಎತ್ತಿಟ್ಕೊಂಡಿದ್ದೀನಿ. ನನಗೆ ಒಂದು ಮುಕ್ಕಾಲು ಲೋಟ ಲೋಟದಷ್ಟು ಮಾತ್ರ ಅಕ್ಕಿ ತೊಗೊಂಡಿದ್ದೀನಿ. ಸೊ ಅದಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಚಿಕನ್ ತೊಗೊಂಡಿದ್ದೀನಿ. ಇನ್ನು ಹಾಗೆ ಅದನ್ನು ಹುರ್ಕೊಂಡು ಉಪ್ಪೆಲ್ಲ ಹಿಡಿಬೇಕಲ್ಲ, ಸೊ ಚಿಕನ್ಗೆ ಈ ಟೈಮ್ನಲ್ಲೇ ಉಪ್ಪನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಫ್ರೈ ಮಾಡಿಕೊಂಡು ಸ್ವಲ್ಪ ಚಿಕನ್ ನೀರು ಬಿಟ್ಕೊಳ್ಳುತ್ತಲ್ಲ, ಸೊ ಆ ನೀರು ಬಿಟ್ಕೊಂಡಿದ್ದು ಸ್ವಲ್ಪ ಸುಂಡಬೇಕನ್ನು ನೀರು ನೀರು ಸುಂಡೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಸೊ ಈಗ ಚೆನ್ನಾಗಿ ಫ್ರೈ ಆಗಿರೋದಾಗಿದೆ. ಪಕ್ಕದಲ್ಲಿ ನಾನು ಬಿಸಿನೀರು ಕೂಡ ಇಟ್ಕೊಂಡಿದ್ದೆ, ಆ ಬಿಸಿನೀರು ಕಾದಿತ್ತು ಕೂಡ. ಈಗ ಅದು ಫ್ರೈ ಆದಮೇಲೆ ಮಿಕ್ಸಿ ಜಾರಿಂದು ಮುಚ್ಚಳದಲ್ಲೆಲ್ಲ ಮಸಾಲೆ ಇರುತ್ತಲ್ಲ, ಸೊ ಹಂಗಾಗಿ ಅದೇ ಬಿಸಿನೀರಿನಲ್ಲೇ ಲೋಟದ ಅಳತೆಲಿ ತೊಗೋತಾ ಇದ್ದೀನಿ. ಸೊ ಹಂಗಾಗಿ ಒಂದು ಗ್ಲಾಸ್ ಅದು ಒಂದು ಮುಕ್ಕಾಲು ಗ್ಲಾಸ್ ತೊಗೊಂಡಿದ್ದೀನಿ. ಸೊ ನಾನು ಈಗ ಫೋರ್ ಗ್ಲಾಸ್ ಹಾಕ್ತೀನಿ, ಯಾಕೆಂದರೆ ಸ್ವಲ್ಪ ಸಾಫ್ಟಾಗೇ ಬರಬೇಕು ನಮಗೆ ರೈಸು. ಸ್ವಲ್ಪ ಸಾಫ್ಟ್ ಇದ್ದರೆ ನನ್ನ ಹಸ್ಬೆಂಡ್ ಇಷ್ಟಪಡ್ತಾರೆ. ಸೊ ಹಂಗಾಗಿ ನಾನೀಗ ಫೋರ್ ಗ್ಲಾಸ್ ವಾಟರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇನ್ನು ಬಿಸಿನೀರು ಹಾಕ್ಕೊಂಡಿರೋದ್ರಿಂದ ನೀರು ಕೂಡ ಬೇಗ ಕುದಿ ಬಂತು. ಸೊ ಈಗ ನಾನು ನೆನ್ ತೊಳೆದು ನೆನೆಸಿಟ್ಕೊಂಡಿರೋ ಅಂಥ ಅಕ್ಕಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಇನ್ನು ಹಾಗೆ ಅದಕ್ಕೆ ಒಂದು ಎರಡು ಸ್ಪೂನಷ್ಟು ಗಟ್ಟಿ ಮೊಸರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಗಟ್ಟಿ ಮೊಸರು ಆ್ಯಡ್ ಮಾಡಿಕೊಂಡು ಒಳ್ಳೆ ಒಂದು ಮಿಕ್ಸ್ ಕೊಡಬೇಕು. ಸೊ ಒಳ್ಳೆ ಒಂದು ಮಿಕ್ಸ್ ಕೊಟ್ಟು ನೆಕ್ಸ್ಟ್ ಅದನ್ನು ಅಕ್ಕಿ ಹಾಕಿದ್ಮೇಲೆ ಒಂದು ಕುದಿ ಬರೋವರೆಗೂ ಬಿಟ್ಟು ನಂತರ ಕುಕ್ಕರ್ ವಿಷಲ್ನ ಕ್ಲೋ ಸಾರಿ ಕುಕ್ಕರ್ ಮುಚ್ಚಳನ ಕ್ಲೋಸ್ ಮಾಡಿಕೊಂಡು ಒಂದು ಟೂ ವಿಷಲ್ ಅಂತೂ ಕೊಟ್ಕೋಬೇಕು. ಟೂ ವಿಷಲ್ ಕೊಟ್ಟರೆ ಕರೆಕ್ಟ್ ಹದದಲ್ಲಿ ರೆಡಿಯಾಗಿರುತ್ತೆ. ಸೊ ಅದು ವಿಷಲ್ ಆಗಲಿ, ಅಲ್ಲಿ ಅಷ್ಟರಲ್ಲಿ ಸ್ವಲ್ಪ ಮೊಸರು ಬಜ್ಜಿಗೆ ಕೂಡ ರೆಡಿ ಮಾಡ್ಕೊಳ್ಳೋಣ. ಬಿರಿಯಾನಿಗೆ ಮೊಸರು ಬಜ್ಜಿ ಇದ್ರೇ ಚೆಂದ. ಸೊ ಹಂಗಾಗಿ ನಾನು ಮೊಸರು ಬಜ್ಜಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಸಿಂಪಲ್ ಅಷ್ಟೇ, ನಾನು ಇನ್ನೇನಿಲ್ಲ, ಸೌತೆಕಾಯಿ, ಈರುಳ್ಳಿ, ಹಾಗೆ ಒಂದು ಟೊಮೊಟೊ ಇದಿಷ್ಟನ್ನು ಆ್ಯಡ್ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕ್ಕೊಳ್ತೀನಿ. ಹಾಗೆಯೇ ಕೊತ್ತಂಬರಿ ಸೊಪ್ಪು ಕೂಡ ಆ್ಯಡ್ ಮಾಡ್ಕೊಂಡಿದ್ದೆ. ಆ ಕೊತ್ತಂಬರಿ ಸೊಪ್ಪು ಆ್ಯಡ್ ಮಾಡ್ಕೊಂಡಿರೋ ವಿಡಿಯೋ ಮಿಸ್ ಆಗಿದೆ. ಸೊ ಹಂಗಾಗಿ ಇದು ಲಾಸ್ಟ್ ಫೈನಲಿ ಒಂದು ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡು ಸ್ವಲ್ಪ ಉಪ್ಪು ಹಾಕಿ ಆಮೇಲೆ ಮಿಕ್ಸ್ ಕೊಟ್ಕೊಳ್ಳೋದು. ಸೊ ಈಗ ಇದು ಹುಷಲ್ ಕೂಡ ಆರಿದೆ. ಸೊ ಓಪನ್ ಮಾಡ್ತಾಯಿದ್ದೀನಿ ನೋಡಿ, ತುಂಬ ಚೆನ್ನಾಗಾಗಿತ್ತು. ರೈಸ್ ಕೂಡ ಒಂದೇ ಹದದಲ್ಲಿ ಬೆಂದಿತ್ತು. ಸೊ ಈಗ ಅದಕ್ಕೆ ಒಂದು ಹಾಫ್ ನಿಂಬೆಹಣ್ಣ ರಸ ಹಾಕ್ಕೊತಾ ಇದ್ದೀನಿ. ನಿಂಬೆಹಣ್ಣು ರಸ ಹಾಕಿದ್ರೆ ತುಂಬ ಚೆನ್ನಾಗಾಗುತ್ತೆ ಬಿರಿಯಾನಿ. ಸೊ ಹಂಗಾಗಿ ನಿಂಬೆಹಣ್ಣು ಕೂಡ ಸೇರಿಸ್ಕೊತಾ ಇದ್ದೀನಿ. ಇನ್ನು ನಿಂಬೆಹಣ್ಣು ಸೇರಿಸ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಒಳ್ಳೆ ಮಿಕ್ಸ್ ಕೊಡಬೇಕು. ಅಂದರೆ ಮೇಲೆಲ್ಲ ಸ್ವಲ್ಪ ಕುಕ್ಕರಲ್ಲಿ ಮಾಡಿರೋದ್ರಿಂದ ಮೇಲೆಲ್ಲ ಮಸಾಲೆದೆಲ್ಲ ನಿಂತಿರುತ್ತಲ್ಲ, ಸೊ ಹಂಗಾಗಿ. ಇನ್ನು ಆ ಕಡೆ ಪಕ್ಕದಲ್ಲಿ ಕಬಾಬು ಕೂಡ ಮಾಡ್ಕೊತಾ ಇದ್ದೆ. ನಾನು ಕಬಾಬ್ ವೀಡಿಯೋ ತೋರಿಸಿದ್ದೀನಿ, ಅಪ್ಲೋಡ್ ಮಾಡಿದ್ದೆ ಅಂದ್ಕೊತೀನಿ. ಯಾರಿಗಾರು ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಚೆಕ್ ಮಾಡಿ. ಸೂಪರ್ಬಾಗಿ ಆಗಿತ್ತು. ಹಾಗೆ ಕೂಡ ಸರ್ವು ಮಾಡಿ ಕೂಡ ಮಾಡ್ಕೊಂಡಿದ್ದೀನಿ.
ತುಂಬ ಚೆನ್ನಾಗಾಗಿತ್ತು. ಟೇಸ್ಟ್ ಕೂಡ ಮಾಡಿದೆ, ಸೂಪರ್ಬ್ ಟೇಸ್ಟ್ ಇತ್ತು. ಅದ್ರ ಜೊತೆ ಮೊಸರು ಬಜ್ಜಿ, ಸೌತೆಕಾಯಿ ಕಬಾಬು ಒಳ್ಳೆ ಕಾಂಬಿನೇಷನು ಚೆನ್ನಾಗಿತ್ತು. ಇನ್ನು ಹಾಗೆ ಕಬಾಬು ಕೂಡ ಸೂಪರ್ ಕ್ರಿಸ್ಪಿಯಾಗಿತ್ತು, ತುಂಬಾ ಚೆನ್ನಾಗಿ ಜ್ಯೂಸಿಯಾಗಿತ್ತು. ಮೇಲ್ಗಡೆ ಕ್ರಿಸ್ಪು, ಒಳಗಡೆ ಸಾಫ್ಟ್ ಆ್ಯಂಡ್ ಜ್ಯೂಸಿ, ಸೂಪರ್ಬಾಗಿತ್ತು. ನೀವು ಕೂಡ ಒಮ್ಮೆ ಮನೇಲಿ ಟ್ರೈ ಮಾಡಿ. ನಾನು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಕಬಾಬಿಗೆ. Thanks for watching.